ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಲ್ಲುಮಕ್ಕಿ ಶ್ರೀ ಮಹಾಗಣಪತಿ ದೇವರ ವಾರ್ಷಿಕೋತ್ಸವ. karwar ಕಡವಾಡದ ಕಲ್ಲುಮಕ್ಕಿ ಶ್ರೀ ಸಂಕಷ್ಟಹರ ಮಹಾಗಣಪತಿ ದೇವರ ಎರಡನೇ ವಾರ್ಷಿಕೋತ್ಸವ ಹಾಗೂ ಮಹಾ ಅನ್ನ ಸಂತರ್ಪಣೆ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಸಂಕಷ್ಟಹರ ಮಹಾಗಣಪತಿ ದೇವರ ವಾರ್ಷಿಕ ಉತ್ಸವಕ್ಕೆ ಭಕ್ತರು ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿಕೊಂಡು ಶ್ರೀ ದೇವರಿಗೆ ಸೇವೆ ಸಲ್ಲಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಮಹಾ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು. ಅಂದು ಶ್ರೀ ದೇವತಿ ದೇವಿ ಭಜಕ ವಾದ್ಯ ಮಂಡಳಿ ಶಿರ್ವಾಡ್ ಇವರು ರಾತ್ರಿ ಮಹಾಪೂಜೆಯಲ್ಲಿ ಗುಮಟೆ ವಾದ್ಯ ನಡೆಸಿಕೊಟ್ಟರು. ನಂತರ ವೇದಿಕೆಯಲ್ಲಿ ಕರ್ನಾಟಕ ಭೂಷಣ ಪ್ರಶಸ್ತಿ, ಕರುನಾಡ ರತ್ನ ಪ್ರಶಸ್ತಿ ಪಡೆದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಆರ್ ನಾಯ್ಕ್ ಹಾಗೂ ಗುತ್ತಿಗೆದಾರ ಚಂದನ್ ನಾಯ್ಕ್ ಅವರ ತಂದೆ ರತ್ನಾಕರ್ ನಾಯ್ಕ್ ಶಿರ್ವಾಡ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇಲ್ಲಿನ ರೇಖಾ ರಘು ಕಲಾ ಮಂಟಪದಲ್ಲಿ ರವಿಬಾಬು ಗೌಡ ಹಳೇಕೋಟ್ ಕಡವಾಡ್ ಇವರ ನಾಯಕತ್ವದಲ್ಲಿ ಶ್ರೀ ಹರಿಕೃಪಾ ಪೋಷಿತ ಯಕ್ಷಗಾನ ಭಂಡಾರ ಉಳುವರೆ ಇವರಿಂದ ಚಂದ್ರಾವಳಿ ವಿಲಾಸ ಎಂಬ ಸುಂದರ ಹಾಸ್ಯಮಯ ಯಕ್ಷಗಾನ ಪ್ರದರ್ಶನ ನಡೆಸಿಕೊಟ್ಟರು. ಈ ಯಕ್ಷಗಾನದ ಪಾತ್ರಧಾರಿಗಳಲ್ಲಿ ಸಣ್ಣ ಮುದ್ದು ಮಕ್ಕಳು ಕೂಡ ಉತ್ತಮ ಪಾತ್ರ ಪ್ರದರ್ಶಿಸಿ ನೆರೆದ ಪ್ರೇಕ್ಷಕರನ್ನು ರಂಜಿಸಿದರು.
ಎದ್ದೇಳಿ ಎದ್ದೇಳಿ ಓ ಗೆಳೆಯರೇ, ಇವತ್ತು ನೀವು ಹೇಳಿರುವಂತದ್ದು ನಿನ್ನಲ್ಲಿ ಇನ್ನು ಮಾತನಾಡಲಿಕ್ಕಿದೆ. ಸಂಜೆ ಮತ್ತೆ ಭೇಟಿಯಾಗುವ ಎಂಬ ಹಾಗೆ ಹೇಳಿದ್ದೀರಿ. ಏನು ವಿಷಯ, ಯಾಕೆ ಕರೆದಿರಿ, ಏನಾಗಬೇಕು ಹೇಳುವಿರಾ?
ನಂದ ಜಾತ ನೀನು ತಯತ್ತ ದಿನ ತಳತ್ತ ದಿನ ತದಿನ ತೈ ತದಿನ ತೈ ತೈ. ನಂದ ಜಾತ ನೀನು ಕೇಳ್ಪೊಸತೊಂದು ಸುದ್ದಿಗಳನ್ನು, ಕೇಳ್ಪೊಸತೊಂದು ಸುದ್ದಿಗಳನ್ನು ತಂದೆ ಇಲ್ಲಿಗದನು, ತಂದೆ ಇಲ್ಲಿಗದನು, ಮನಸ್ಸಿಗೆ ಬಂದರೆ ಗ್ರಹಿಸದನು, ಮನಸ್ಸಿಗೆ ಬಂದರೆ ಗ್ರಹಿಸದನು.
ಹೊಸ ಸುದ್ದಿ.
ನಂದ ಜಾತ ನೀನು ಕೇಳ್ಪೊಸತೊಂದು ಸುದ್ದಿಗಳನ್ನು.
ಕೃಷ್ಣಣ್ಣ, ಕೇಳಬೇಕು ಕೇಳಬೇಕು.
ಹ್ಮ್. ಹಾ ಹಾ, ಹೇಳು.
ಇಂದೊಂದು ಹೊಸ ಸುದ್ದಿಯನ್ನು ಸಂಗ್ರಹಿಸಿಕೊಂಡು ಬಂದಂತವರು ನಾವು.
ಓಹೋ.
ನಾವು ತಂದಂತ ಸುದ್ದಿ ನಿನ್ನ ಮನಸ್ಸಿಗೆ ಸರಿ ಅಂತಾದರೆ ಗ್ರಹಿಸು, ಇಲ್ಲ ಅಂತಾದರೆ ಇಲ್ಲ.
ಹಾ, ಹೇಳು. ಹ್ಮ್.
ಕೃಷ್ಣ, ನಾರಿಯರ ಜಾತಿಯಲ್ಲಿ ರಾಧೆ ಅತಿ ಚೆಲುವೆ ಎಂದು ಭಾವಿಸುತ್ತಿದ್ದವನು ನೀನು ಅಲ್ಲವೇ?
ಏನು? ನನ್ನ ರಾಧೆ ಚಲುವೆ.
ಅದು ನಿನ್ನ ಕಲ್ಪನೆಯಷ್ಟೇ.
ಓ, ಏನಾಯ್ತು?
ಇಲ್ಲಿಯವರೆಗೆ ನಮ್ಮ ಕಲ್ಪನೆಯ.